ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಅನುರಾಧ ನಕ್ಷತ್ರಕ್ಕೆ ಹಿಂದಿನ ದಿನಗಳಲ್ಲಿ ನಾವು ವಿಡಿಯೋ ಮಾಡಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬ ಜನ ಕೇಳ್ತಾ ಇದ್ದಾರೆ ಅಂತಹ ನಕ್ಷತ್ರಗಳಾದ ಜ್ಯೇಷ್ಠ ನಕ್ಷತ್ರದ ಬಗ್ಗೆನೂ ಮಾಡಿ ಅಂತ. ಆ ವಿಷಯಗಳನ್ನು ನಿಮ್ಮ ಅಭಿಪ್ರಾಯವನ್ನು ಪಡೆದು ಜ್ಯೇಷ್ಠ ನಕ್ಷತ್ರದ ಗುಣಲಕ್ಷಣಗಳು, ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಸ್ವಭಾವ, ಅವರಿಗಾಗುವಂತಹ ಪ್ರೊಫೆಷನ್ಸ್, ಯಾವ ಪ್ರೊಫೆಷನ್ ಸೂಟ್ ಆಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಇತ್ಯಾದಿ ಸಂಪೂರ್ಣ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತಂದಿದ್ದೇವೆ. ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ಅಂದರೆ ಮೊದಲನೆಯದು, ಪ್ರಥಮ ಅಂತ ನಾವು ಅರ್ಥವಾಗ್ತಾ ಇರಬೇಕು. ಅಂದರೆ ಈಗ ಒಂದು ದಂಪತಿಗಳಿಗೆ ಮೊದಲನೇ ಬಾರಿ ಜನನವಾಗಿರುವಂತಹ ಮಗನಾಗಿರ್ಬೋದು, ಮಗಳಾಗಿರ್ಬೋದು, ಜ್ಯೇಷ್ಠ ಪುತ್ರಿಕಾ, ಜ್ಯೇಷ್ಠ ಪುತ್ರಿ, ಜ್ಯೇಷ್ಠ ಪುತ್ರ ಅಂತ ಹೇಳ್ತಾ ಇರ್ತೀವಲ್ವ. ಆ ರೀತಿ ಜ್ಯೇಷ್ಠ ನಕ್ಷತ್ರದ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ? ಮುಖ್ಯವಾಗಿ ಈ ನಕ್ಷತ್ರದ ನಕ್ಷತ್ರಾಧಿಪತಿ ಬುಧ ಆಗಿರುತ್ತಾರೆ. ನಾಲ್ಕು ಪಾದಗಳು ಕೂಡ ಈ ಜ್ಯೇಷ್ಠ ನಕ್ಷತ್ರದಲ್ಲಿರುವಂತಹ ನಾಲ್ಕು ಪಾದಗಳು ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ ಆಗಿರುತ್ತಾರೆ. ಅಂದರೆ ನಕ್ಷತ್ರಾಧಿಪತಿ ಬುಧ ಮತ್ತು ರಾಶ್ಯಾಧಿಪತಿ ಜ್ಯೇಷ್ಠ ನಕ್ಷತ್ರಕ್ಕೆ ಕುಜ ಮಂಗಳನು ಆಗಿರುತ್ತಾರೆ. ಮುಖ್ಯವಾಗಿ ಕೆಲವೊಂದು ನಕ್ಷತ್ರಗಳು ದೋಷಪೂರಿತವಾಗಿರುತ್ತೆ. ಈ ಪರ್ಟಿಕ್ಯುಲರ್ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ಮಗು ಈ ಶಿಶುವಿಗೆ ಕೆಲವೊಂದು, ಈಗ ಅನುರಾಧ ನೋಡ್ಕೊಳ್ಳಿ, ಅದು ಶುಭ ನಕ್ಷತ್ರವಾಗಿರುತ್ತೆ, ಯಾವುದೇ ನಕ್ಷತ್ರ ದೋಷಗಳು ಇರುವುದಿಲ್ಲ. ಅದೇ ಸ್ವಾತಿ ನಕ್ಷತ್ರ ತಗೊಳ್ಳಿ, ಯಾವುದೇ ನಕ್ಷತ್ರ ದೋಷಗಳು ಇರುವುದಿಲ್ಲ. ಬಟ್ ಕೆಲವು ನಕ್ಷತ್ರಗಳಲ್ಲಿ ಜ್ಯೇಷ್ಠ ನಕ್ಷತ್ರಕ್ಕೆ ನಾಲ್ಕು ಪಾದಗಳು ಕೂಡ ದೋಷಪೂರಿತವಾಗಿರುತ್ತೆ. ಈ ದೋಷ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇ ಪಾದದಲ್ಲಿ ಮಗು ಜನನವಾದರೆ ಈ ತಾಯಿಗೆ ದೋಷ ಅಂತ ಹೇಳ್ತಾರೆ. ಮತ್ತು ಎರಡನೇ ಪಾದದಲ್ಲಿ ಜನನವಾಗಿದ್ದರೆ ಅವರ ಸಿಬ್ಲಿಂಗ್ಸ್ ಅಂದರೆ ಒಡ ಹುಟ್ಟಿದವರಿಗೆ ದೋಷ ಉಂಟು ಮಾಡುತ್ತೆ ಮತ್ತು ಸೋದರ ಮಾವನಿಗೆ ದೋಷ ಅಂತ ಹೇಳ್ತಾರೆ ಜ್ಯೇಷ್ಠ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿರುವಂತಹ ಮಗುಗೆ. ಇನ್ನು ಮೂರನೇ ಪಾದದಲ್ಲಿ ಜನಿಸಿರುವಂತಹ ಮಗುಗೆ ಮುಖ್ಯವಾಗಿ ಶಿಶುವಿಗೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಂದರೆ ಹುಟ್ಟಿದ ತಕ್ಷಣ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ಸಮಸ್ಯೆಗಳನ್ನೋದು ಆ ಶಿಶುವಿಗೆ ತೃತೀಯ ಪಾದದಲ್ಲಿ ಜನನವಾದರೆ ಇರುತ್ತೆ. ಇನ್ನು ಚತುರ್ಥ ಪಾದ, ನಾಲ್ಕನೇ ಪಾದದಲ್ಲಿ ಜನನವಾಗಿರುವಂತಹ ಮಗುವಿಗೆ ತಂದೆಗೆ ದೋಷ, ಕಳಂಕ ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಯಾವುದೇ ಪಾದದಲ್ಲಿ ಜನನವಾಗಿರುವಂತಹ ಮಗುವಿಗೆ ನಕ್ಷತ್ರ ಶಾಂತಿ ಮಾಡಿಸುವುದು ಉತ್ತಮ. ಮಗು ಹುಟ್ಟಿರುವಂತಹ 21 ದಿನಗಳ ಒಳಗಡೆ ಆಗಿರ್ಬೋದು ಅಥವಾ 3 ತಿಂಗಳ ಒಳಗಡೆ ನೀವು ಖಂಡಿತವಾಗಿಯೂ ಈ ಬ್ರಾಹ್ಮಣರ ಸಮ್ಮುಖದಲ್ಲಿ ನಕ್ಷತ್ರ ಶಾಂತಿ ಮಾಡಿಸಿ ನಿಮ್ಮ ಸಾಧ್ಯವಾದಷ್ಟು ನಿಮಗೆ ಸ್ಥಿತಿಗೆ ಅನುಕೂಲವಾದಷ್ಟು ದಾನ ಧರ್ಮಾದಿಗಳನ್ನು ಈ ಬ್ರಾಹ್ಮಣರಿಗೆ ನೀಡುವುದರಿಂದ ಈ ದೋಷ ಅನ್ನೋದು ಪರಿಹಾರವಾಗುತ್ತೆ. ಮುಖ್ಯವಾಗಿ ಈ ಮದುವೆಯ ಸಂದರ್ಭದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಕೆಲವೊಂದು ಗುಣ ನಾಡಿ ನೋಡ್ತಾ ಇರ್ತೀವಲ್ವ. ಈ ಜ್ಯೇಷ್ಠ ನಕ್ಷತ್ರ ರಾಕ್ಷಸ ಗಣಕ್ಕೆ ಸಂಬಂಧಪಟ್ಟಿರುವಂತಹ ನಕ್ಷತ್ರವಾಗಿರುತ್ತೆ ಮತ್ತು ಆದಿನಾಡಿಯನ್ನು ಹೊಂದಿರುತ್ತೆ. ಇನ್ನು ಈ ನಕ್ಷತ್ರಕ್ಕೆ ಅಧಿದೇವತೆ ಬಂದು ದೇವತೆಗಳಿಗೆ ರಾಜ ಆಗಿರುವಂತಹ ಇಂದ್ರನು ಈ ನಕ್ಷತ್ರಕ್ಕೆ ಅಧಿದೇವತೆ ಆಗಿರುತ್ತಾರೆ. ಮುಖ್ಯವಾಗಿ ಈ ದೇಹದ ಕಾಂತಿಯನ್ನು ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ದೇಹ ಬಂದು ಸ್ವಲ್ಪ ಕಪ್ಪು ಮತ್ತು ಬಿಳಿ ಮಿಶ್ರಿತವಾಗಿರುವಂತಹ ಅಥವಾ ಒಂದು ಬಣ್ಣದ ಈ ವರ್ಣದಲ್ಲಿ ಅವರ ಮುಖವಾಗಿರ್ಬೋದು, ದೇಹವಾಗಿರ್ಬೋದು, ಕಂದು ವರ್ಣದಲ್ಲಿ ಇರುತ್ತೆ. ಮುಖ್ಯವಾಗಿ ನಾವು ಹೇಳಿದ್ದೀವಲ್ವ, ಅನುರಾಧ ನಕ್ಷತ್ರದವರಿಗೆ ಪುತ್ರ ಸಂತಾನ ಕಮ್ಮಿ ಅಂತ ಹೇಳಿದ್ದೀವಲ್ವ. ಆದರೆ ಈ ಜ್ಯೇಷ್ಠ ನಕ್ಷತ್ರದವರಿಗೆ ಪುತ್ರ ಸಂತಾನ ತುಂಬ ಜಾಸ್ತಿ ಇರುತ್ತೆ, ಅಧಿಕವಾಗಿರುತ್ತೆ. ಇನ್ನು ಇವರು ಸ್ವಾಭಾವಿಕವಾಗಿ ಒಂದು ಫ್ರೆಂಡ್ಲಿ ನೇಚರ್ನ ಒಂದು ಸ್ನೇಹ ಜೀವಿಗಳಾಗಿರ್ತಾರೆ. ಒಳ್ಳೆಯ ಸ್ನೇಹ ಭಾವನೆಗಳನ್ನು ಹೊಂದಿರ್ತಾರೆ. ಎಲ್ಲರೊಂದಿಗೂ ಮಿಂಗಲಾಗಿ ಎಲ್ಲರನ್ನ ಸ್ನೇಹಪೂರ್ವಕವಾಗಿ ಮಾತಾಡುವಂತಹ ರೀತಿಯನ್ನು ಹೊಂದಿರುತ್ತಾರೆ. ಸತ್ಯವಾದಿಗಳು ಅಂತ ಅಂದರೆ ಯಾವಾಗಲೂ ಕೂಡ ನಿಜವನ್ನು ಹೇಳುತ್ತಾ, ಸತ್ಯವನ್ನು ಹೇಳುತ್ತಾ, ಈ ರೀತಿ ಒಳ್ಳೆಯ ಪ್ರಾಮಾಣಿಕತೆಯಿಂದ ಇವರು ತಮ್ಮ ಬೆಳವಣಿಗೆಯನ್ನು ಕಂಡಿರ್ತಾರೆ. ಮುಖ್ಯವಾಗಿ ಇವರ ತೋಳುಗಳು, ಈ ಕೈಗಳು ತುಂಬ ಬಲವಾಗಿ ಇರುತ್ತೆ. ಮುಖ್ಯವಾಗಿ ಯಾವಾಗಲೂ ಸಂತೋಷವಾಗಿ ಜೀವನವನ್ನು ಕಳೆಯೋದಕ್ಕೆ ಒಳ್ಳೆಯ ಮಾತುಗಳನ್ನು ಆಡುತ್ತಾ, ಒಳ್ಳೆಯ ವಿಷಯಗಳನ್ನು ಮಾಡುತ್ತಾ ಇವರ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿ ನಾವು ಜ್ಯೇಷ್ಠ ನಕ್ಷತ್ರದ ನಕ್ಷತ್ರಕರನ್ನು ಹೇಳಬಹುದು. ಈ ಜ್ಯೇಷ್ಠ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ತುಂಬ ಹಾಸ್ಯಪ್ರಿಯರಾಗಿರ್ತಾರೆ. ಇವರಿಗೆ ಹಾಸ್ಯ ಅಂದರೆ ತುಂಬ ಇಷ್ಟ. ಟೈಮಿಂಗ್, ಒಳ್ಳೆ ಟೈಮಿಂಗಿಂದ ಮಾತಾಡ್ತಾ ಇರ್ತಾರೆ, ಎಲ್ಲರನ್ನ ಆಕರ್ಷಣೆ ಮಾಡ್ತಾ ಇರ್ತಾರೆ. ಇವರ ಟೈಮಿಂಗಿಂದ ಮಾತಾಡೋ ಮಾತುಗಳಾಗಿರ್ಬೋದು, ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ ಇರುತ್ತೆ. ಮಾತಿನ ವಿಷಯಗಳಲ್ಲಿ ತುಂಬ ಇವರ ಮಾತನ್ನು ಇಷ್ಟಪಡ್ತಾ ಇರ್ತಾರೆ. ಆದ್ದರಿಂದ ಒಂದು ಹಾಸ್ಯದ ಈ ತುಂಬಿರುವಂತಹ ಕಾಮಿಡಿ ಶೋಸ್ನ ಮತ್ತು ಕಾಮಿಡಿ ತುಂಬಿರುವಂತಹ ಮೂವೀಸ್ನ ತುಂಬ ಇಷ್ಟಪಡ್ತಾ ಇರ್ತಾರೆ. ಇನ್ನು ಇವರ ಮಾತುಗಳು ಅಷ್ಟೇ ವೇಗವಾಗಿ ಇರುತ್ತೆ. ಮುಖ್ಯವಾಗಿ ಇವರಲ್ಲಿ ಒಂದು ವೀಕ್ನೆಸ್ ಏನಂದರೆ ಸ್ವಲ್ಪ ಗರ್ವ ಜಾಸ್ತಿ ಇರುತ್ತೆ.
ಸ್ವಲ್ಪ ಜಂಬಕೋರುತನ ಜಾಸ್ತಿ ಇರುತ್ತೆ, ಸ್ವಲ್ಪ ಪ್ರೈಡ್ನೆಸ್ಸನ್ನು ಜಾಸ್ತಿ ಇರುತ್ತೆ. ಈ ಕೆಲವೊಂದು ವಿಷಯಗಳಿಂದ ಕೆಲವೊಂದು ವ್ಯಕ್ತಿಗಳಿಗೆ ಇವರ ನೇಚರ್ ಅನ್ನೋದು ಸ್ವಲ್ಪ ಅಂದರೆ ಓವರಾಗಿ ಹೇಳ್ತಾ ಇದ್ದಾರೇನೋ ಅನ್ನುವ ರೀತಿಯಲ್ಲಿ ನಾವು ಕಾಣ್ಬೋದು. ಇನ್ನು ಎರಡನೇ ಪಾದದಲ್ಲಿ ಈ ಪಾದಕ್ಕೆ ಬಂದು ಶನಿ ಅಧಿದೇವತೆಯಾಗಿರ್ತಾರೆ. ಇದನ್ನು ಉಗ್ರಾಂಶ ಅಂತ ಹೇಳ್ತಾರೆ. ಈ ಎರಡನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ, ಜಾತಕರಿಗೆ ಕೆಲವೊಂದು ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ಇವರಿಗೆ ಕೆಲವೊಂದು ಮಂತ್ರ ಸಾಧನೆಯಿಂದ, ಮಂತ್ರೋಪಾಸನೆಯಿಂದ ಕೆಲವೊಂದು ವಿಷಯಗಳನ್ನು, ಅಂದರೆ ಈ ಎರಡನೇ ಪಾದದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳಿಗೆ ಕೆಲವೊಂದು ಕಾರ್ಯ ಸಾಧನೆ ಮಾಡುವುದಕ್ಕೆ ಈ ಮಂತ್ರೋಪಾಸನ ಅಥವಾ ದೇವರ ಮಂತ್ರಗಳನ್ನು, ಸ್ತೋತ್ರಗಳನ್ನು ಪಠನೆ ಮಾಡಿದರೆ ಅದ್ಭುತವಾಗಿ ಇವರಿಗೆ ಫಲ ಅನ್ನೋದು ಬೇಗ ಸಿಗುತ್ತೆ, ಅಂತಹ ಶಕ್ತಿ ಹೊಂದಿರುತ್ತಾರೆ. ಇನ್ನು ಮೂರನೇ ಪಾದದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳಿಗೆ ಈ ಪಾಪಾಂಶ ಅಂತ ಹೇಳ್ತಾರೆ. ಇವರು ಅಂದರೆ ಜೀವನದಲ್ಲಿ ಬೆಳೆಯುತ್ತಾ ಅಥವಾ ಈ ಹುಟ್ಟಿದ ತಕ್ಷಣವೇ ಇವರಿಗೆ ಕೆಲವೊಂದು ವೈಕಲ್ಯಗಳು ಅನ್ನೋದು ನಾವು ಆದರೆ ಅಂದರೆ ಒಂದರ ಈ ಫಿಸಿಕಲಿ ಚಾಲೆಂಜ್ಡ್ ಆಗಿ ಆಗಿರ್ಬೋದು ಅಥವಾ ಮೆಂಟಲಿ ಚಾಲೆಂಜ್ಡ್ ಆಗಿರ್ಬೋದು, ಇಲ್ಲೊಂದು ವೈಕಲ್ಯತೆಗಳನ್ನೋದು ಇವರಿಗೆ ಇರುತ್ತೆ. ಆದರೆ ಇವರು ಸ್ವಲ್ಪ ಅಂದರೆ ಅತಿ ಹೆಚ್ಚು ಜಾಸ್ತಿ ಹ್ಯಾಪಿನೆಸ್ನಾಗಲಿ ಜೀವನದಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ. ಆದರೆ ಅಂದರೆ ಅಲ್ಪ ತೃಪ್ತಿಗಳು ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಇವರಿಗೆ ಸ್ವಲ್ಪ ಕಣ್ಣಿಗೆ ಸೈಟ್ಗೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ದೂರದೃಷ್ಟಿ, ದೀರ್ಘದೃಷ್ಟಿ ಅಂತ ಹೇಳ್ತೀವಲ್ವ, ನಂಬರ್ಸ್ ಜಾಸ್ತಿ ಇರುತ್ತೆ ಕಣ್ಣಿಗೆ ಸ್ವಲ್ಪ, ಆ ರೀತಿ ವ್ಯಕ್ತಿಗಳ ಆಗಿರುತ್ತಾರೆ. ಇನ್ನು ಬೇರೆಯವರಿಗೆ ಉತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂತಹ, ಜವಾಬ್ದಾರಿಗಳನ್ನು ಪೂರ್ತಿ ಮಾಡುವಂತಹ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು, ಒಳ್ಳೆಯ ಡೆಡಿಕೇಶನು ಹೊಂದಿರುತ್ತಾರೆ ಮೂರನೇ ಪಾದದಲ್ಲಿ ಜನಿಸಿದವರು. ಇನ್ನು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಇದು ಶುಭಾಂಶ ಅಂತ ಹೇಳ್ತಾರೆ. ಇವರಿಗೆ ಸ್ವಲ್ಪ ಕಿವಿಗೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮ್ಸ್ ಆಗಿರ್ಬೋದು, ಆಗಾಗ ಕಿವಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಇನ್ಫೆಕ್ಷನ್ಸ್ ಆಗುವುದು ಆಗಿರ್ಬೋದು, ಕಿವಿ ಸ್ವಲ್ಪ ಕೇಳಿಸೋದು, ENT problems ಅಂತ ಹೇಳ್ತಿರ್ತೀವಲ್ವ, ಇಯರ್ಗೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. ಬಟ್ ಇವರಲ್ಲಿ ಅದ್ಭುತವಾಗಿರುವಂತಹ ಸೈದ್ಧಾಂತಿಕ ಒಂದು ವೈಜ್ಞಾನಿಕ ಲಕ್ಷಣಗಳಿರುತ್ತೆ. ಸೊ ಅಂದರೆ ಹೊಸ ವಿಷಯಗಳನ್ನು ಇನ್ವೆಂಟ್ ಮಾಡೋದು, ಆವಿಷ್ಕಾರ ಮಾಡೋದು, ಈ ರೀತಿ ಅದ್ಭುತವಾದಂತಹ ಮೇಧಸ್ಸನ್ನು ಒಳ್ಳೆ ಹೊಂದವರಾಗಿರ್ತಾರೆ. ಒಳ್ಳೆಯ ಹೈಯರ್ ಎಜುಕೇಷನ್ ಮಾಡುವಂತಹ ಒಂದು ಶಕ್ತಿ ಈ ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಆಗುತ್ತೆ. ಮುಖ್ಯವಾಗಿ ನಾವು ಈ ಜ್ಯೇಷ್ಠ ನಕ್ಷತ್ರ ಇದರಲ್ಲಿ ನಾವು ಒಳ್ಳೆಯ ಕೆಲಸಗಳು, ಶುಭ ಕಾರ್ಯಗಳು ಮಾಡಬಹುದಾ ಅಂತ ಹೇಳಿದ್ರೆ ಜ್ಯೇಷ್ಠ ನಕ್ಷತ್ರದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳು ಮಾಡಬಾರದು. ಆದರೆ ಕೆಲವೊಂದು ವಿಷಯಗಳಿಗೆ ಈ ಜ್ಯೇಷ್ಠ ನಕ್ಷತ್ರವನ್ನು ನಾವು ಅಂದರೆ ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಯಾವುದಕ್ಕೆ, ಈಗ ಹೊಸ ಮನೆಗೆ ಸೊಸೆ ಬರ್ತಾರೆ, ಅಂತಹ ಸಂದರ್ಭದಲ್ಲಿ ಆ ಸೊಸೆನ ಮನೆ ತುಂಬಿಕೊಳ್ಳುವಂತಹ ಸಂದರ್ಭಗಳಲ್ಲಾಗಿರ್ಬೋದು. ಈ ಕೃಷಿ ವಿಷಯಗಳಲ್ಲಿ ಹೊಸ ಯಂತ್ರ ಮತ್ತು ಸಾಧನೆಗಳನ್ನು ಈ ಕೊಳ್ಳುವಂತಹ ಸಂದರ್ಭಗಳಾಗಿರ್ಬೋದು, ಕೃಷಿಗೆ ಬೇಕಾಗಿರುವಂತಹ ಈ ಸಾಮಗ್ರಿ ಆಗಿರುವಂತಹ ಕೆಲವೊಂದು ವಿಷಯಗಳು, ಅಂದರೆ ಕೆಲವೊಂದು ವಸ್ತುಗಳಿರುತ್ತೆ, ಆ ವಸ್ತುಗಳನ್ನು ಪರ್ಚೇಸ್ ಮಾಡೋಕ್ಕಾಗಿರ್ಬೋದು. ಮುಖ್ಯವಾಗಿ ಯಾವುದಾದ್ರೂ ಒಂದು ವಸ್ತುಗಳನ್ನು ಕೊಳ್ಳುವುದಕ್ಕೆ ಅಥವಾ ಮಾರುವುದಕ್ಕೆ, ಈ ರೀತಿ ವಿಷಯಗಳಿಗೆ ನಾವು ಜ್ಯೇಷ್ಠ ನಕ್ಷತ್ರವನ್ನು ನೋಡ್ತೇವೆ. ಇನ್ನು ಆಯುಧಗಳನ್ನು ಪರ್ಚೇಸ್ ಮಾಡುವುದಕ್ಕೆ, ರೈತರಿಗೆ ಮತ್ತು ಅದ್ಭುತವಾದ ಈ ಮಂತ್ರ ಪ್ರಯೋಗಗಳಿಗೆ, ಈ ಯುದ್ಧಕ್ಕೆ ಹೋಗುವ ಮುಂಚೆ, ಯುದ್ಧ ಶಸ್ತ್ರಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸುವ ಮುಂಚೆ ಈ ಜ್ಯೇಷ್ಠ ನಕ್ಷತ್ರನ ಉಪಯೋಗ ಮಾಡ್ತಾರೆ. ಶುಭ ಕಾರ್ಯಗಳಿಗೆ ಜ್ಯೇಷ್ಠ ನಕ್ಷತ್ರವನ್ನು ನಾವು ಕನ್ಸಿಡರ್ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಾ ಇದೆ. ಮುಖ್ಯವಾಗಿ ಇವರ ಲಕ್ಷಣಗಳು ನಾವು ನೋಡುವುದಾದರೆ ಅದ್ಭುತವಾಗಿರುವಂತಹ ತಿಳುವಳಿಕೆ, ಜ್ಞಾನ ಸಂಪತ್ತು ಇವರ ಸ್ವತ್ತು ಆಗಿರುತ್ತೆ. ಆದರೆ ಇವರು ಮಾಡುವಂತಹ ಸಣ್ಣ ಪುಟ್ಟ ಅಪರಾಧಗಳಿಂದ, ತಪ್ಪುಗಳಿಂದ ಇವರ ಜೀವನಾದ್ಯಂತವೂ ಕೂಡ ಈ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಆ ಫಲಗಳನ್ನು ಅನುಭವಿಸಬೇಕಾಗಿರುತ್ತೆ. ಮುಖ್ಯವಾಗಿ ಇವರಲ್ಲಿ ಒಂದು ಮಲ್ಟಿ ಟಾಸ್ಕಿಂಗ್ ನೇಚರ್ನ ನಾವು ಕೇಳ್ಬೋದು. ಕೆಲವೊಬ್ಬರಿಗೆ ಶಾರೀರಿಕವಾಗಿ ದೃಢವಾಗಿ ಕೆಲಸ ಮಾಡುವಂತಹ ಶಕ್ತಿ ಹೊಂದಿರುತ್ತಾರೆ. ಕೆಲವೊಂದು ಜನ ಅಂದರೆ ಮಾನಸಿಕವಾಗಿ ಅವರಿಗಿರುವಂತಹ ಕೆಲಸಗಳು. ಆದರೆ ಜ್ಯೇಷ್ಠ ನಕ್ಷತ್ರದಲ್ಲಿ ಈ ಡ್ಯುಯಲ್ ಟಾಸ್ಕ್ ಅಂದರೆ ಮಲ್ಟಿ ಟಾಸ್ಕಿಂಗ್ ಕೆಪಾಬಿಲಿಟಿ ಇರುತ್ತೆ. ಅಂದರೆ ಒಂದು ಕಡೆ ಇವರು ಕೊಟ್ಟಿರುವಂತಹ ಈ ಫಾರ್ ಎಕ್ಸಾಂಪಲ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರೆ ಅಥವಾ ಪ್ರೋಗ್ರಾಮರ್ ಇರ್ತಾರೆ, ಅವರು ಆಫೀಸಲ್ಲಿ ಅಚ್ಚುಕಟ್ಟಾಗಿ ಎಕ್ಸ್ಟ್ರಾಡ್ನರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದೇ ರೀತಿ ಅವರ ಹಳ್ಳಿಗೆ ಬಂದು ಅವ್ರಿಗೆ ಅಂದರೆ ಹೊಲದಲ್ಲಿ ಅಥವಾ ಜಾಮೀನಲ್ಲಿ ಅವರು ಖುದ್ದು ನಿಂತು ಅವರ ಕಷ್ಟವನ್ನು ಅಂದರೆ ದೈಹಿಕವಾಗಿಯೂ ಮತ್ತು ಮಾನಸಿಕವಾಗಿಯೂ ಕಷ್ಟಪಡುವುದರಲ್ಲಿ ಜ್ಯೇಷ್ಠ ನಕ್ಷತ್ರದವರು ಅದ್ಭುತವಾಗಿ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಆದರೆ ಇವರು ಮಾಡುವಂತಹ ಇವರ ಜೀವನದಲ್ಲಿ ಯಾವುದಾದರೂ ಒಂದು ಕೆಟ್ಟ ವ್ಯಸನ, ಅಡಿಕ್ಷನ್ ಆದರೆ ಆ ವ್ಯಸನದಿಂದ ಹೊರಗಡೆ ಬರೋದು ತುಂಬ ಕಷ್ಟವಾಗಿರುತ್ತೆ. ಆದ್ದರಿಂದ ಯಾವುದೇ ಕೆಟ್ಟ ಸಹವಾಸಗಳಿಗಾಗಿರ್ಬೋದು, ಕೆಟ್ಟ ಅಭ್ಯಾಸಗಳಿಗೆ ಇವರು ದೂರ ಇದ್ದರೆ ಅದ್ಭುತವಾಗಿ ಇರುತ್ತೆ. ಆದ್ದರಿಂದ ಜ್ಯೇಷ್ಠ ನಕ್ಷತ್ರದವರು ಯಾವುದೇ ಒಂದು ಅಭ್ಯಾಸವನ್ನು ಕಲ್ತ್ಕೊಳ್ಳೋಕೆ ಮುಂಚೆ ಒಂದಕ್ಕೆರಡು ಬಾರಿ ಯೋಚನೆ ಮಾಡಬೇಕಾಗಿರುತ್ತೆ. ಯಾಕಂದರೆ ಅದರಿಂದ ಹೊರಗಡೆ ಬರೋದಕ್ಕೆ ಎಷ್ಟು ಡಿ ಅಡಿಕ್ಷನ್ ಸೆಂಟ್ರಿಗೆ ಹೋದ್ರೂ ಆಗಲ್ಲ, ಎಷ್ಟು ಬಾರಿ ಎಷ್ಟು ವಿಧವಾಗಿ ಇವರಿಗೆ ಬುದ್ಧಿವಾದ ಹೇಳಿದ್ರೂ ಕೆಲವೊಮ್ಮೆ ಆ ವಿಷಯಗಳಿಂದ ಹೊರಗಡೆ ಬರೋದಕ್ಕೆ ಇವರಿಗೆ ಕಷ್ಟತರವಾಗುತ್ತೆ. ಮುಖ್ಯವಾಗಿ ಈ ಜ್ಯೇಷ್ಠ ನಕ್ಷತ್ರದ ಸ್ತ್ರೀಯರಿಗೆ, ಮಹಿಳೆಯರಿಗೆ ಇವರ ಮೇಲೆ ತುಂಬ ನಿಂದಾರೋಪಣೆಗಳು ಆಗ್ತಾ ಇರ್ತಾರೆ. ಮಾಡದೇ ಇರುವಂತಹ ಕೆಲಸಗಳನ್ನೆಲ್ಲ ಅಥವಾ ಇವರ ಮೇಲೆ ಗಾಸಿಪ್ಸ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ರೂಮರ್ಸ್ ಕ್ರಿಯೇಟ್ ಮಾಡೋದಾಗಿರ್ಬೋದು. ಇವರಿಗೆ ಕೆಲವೊಂದು ಹೊರಗಡೆ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ಇವರಿಗೆ ಆಗಿರುವಂತಹ ಕೆಲವೊಂದು ಸೀಕ್ರೆಟ್ಸ್ ಇರುತ್ತೆ, ರಹಸ್ಯಗಳಿರುತ್ತೆ. ಆದ್ದರಿಂದ ಸ್ತ್ರೀಯರಿಗೆ ಮುಖ್ಯವಾಗಿ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಹೊರಗಡೆ ಹೇಳ್ಕೊಳ್ಳದೆ ಈ ರೂಮರ್ಸು, ಗಾಸಿಪ್ಸು, ಅನಾವಶ್ಯಕವಾಗಿ ನಿಂದಾರೋಪಣೆಗಳು ಮಾಡುವುದು, ಈ ರೀತಿ ಈ ಸಮಸ್ಯೆಗಳಿಂದ ಇವರು ಸಮಾಜದಲ್ಲಿ ಕೆಲವೊಂದು ಈ ಸವಾಲುಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭಗಳು ಬರಬಹುದು. ಇನ್ನು ತುಂಬ hard core and hard work ಮಾಡುವಂತಹ ನೇಚರ್ ಇವರ ಜೀವನದಲ್ಲಿ. ನಾವು ಸಾಕಷ್ಟು ಚಾಲೆಂಜಸ್, ಸಾಕಷ್ಟು ಕಷ್ಟಗಳು, ಸಾಕಷ್ಟು ಸಮಸ್ಯೆಗಳು, ಆತಂಕಗಳನ್ನೆಲ್ಲ ಎದುರಿಸಿ ಹಂತ ಹಂತವಾಗಿ ಜೀವನದಲ್ಲಿ ಉತ್ತಮ ಅಂದರೆ ಉನ್ನತ ಸ್ಥಿತಿಗೆ ಇವರು ಸೇರಿಕೊಳ್ಳುವಂಥ, ಅದನ್ನು ಅವ್ರಿಗಿರುವಂತಹ ಗುರಿಗಳನ್ನು ತಲುಪಲು ತುಂಬ ಕಷ್ಟಪಡಬೇಕಾಗಿರುತ್ತೆ. ಆದರೆ ಇವರಿಗೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಸಮಸ್ಯೆಗಳಿರಲಿ, ಬೇರೆಯವರೊಂದಿಗೆ ಹೇಳ್ಕೊಳ್ಳಲ್ಲ. ಬಟ್ ಹೊರಗಡೆ ನಗ್ನಗ್ತಾ ಎಲ್ಲರೊಂದಿಗೆ ಲವಲವಿಕೆಯಿಂದ ಮಾತಾಡ್ತಾ ಇರ್ತಾರೆ. ಬಟ್ ಇವರಲ್ಲಿ ಅಷ್ಟು ಕಷ್ಟ ಇದ್ರೂ ಹೊರಗಡೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ. ಒಳಗಡೆ ಎಷ್ಟೇ ಬಾಧೆ ಇದ್ರೂ, ಎಷ್ಟೇ ಸಮಸ್ಯೆಗಳಿದ್ರೂ ಹೊರಗಡೆ ಅವ್ರಿಗೆ ಹೇಳಿದರೆ ಪಾಪ ಅವ್ರೇನು ಮಾಡ್ತಾರೆ ನಮ್ಮ ಸಮಸ್ಯೆಗಳಿಗೆ ಅನ್ನುವ ರೀತಿಯಲ್ಲಿ ಇವರು ಎಲ್ಲ ಈ ಪರಮಶಿವ ಗರಳದಲ್ಲಿ ಈ ವಿಷವನ್ನು ಯಾವ ರೀತಿ ಇಟ್ಕೊಂಡಿರ್ತಾರೋ ಆ ರೀತಿ ಇವರು ತಮ್ಮ ಹೃದಯದಲ್ಲಿ ಸಾಕಷ್ಟು ಕಷ್ಟಗಳನ್ನು ತುಂಬಿಕೊಂಡಿರ್ತಾರೆ ಜ್ಯೇಷ್ಠ ನಕ್ಷತ್ರದವರು. ಇನ್ನು ಜ್ಯೇಷ್ಠ ನಕ್ಷತ್ರದವರ ಒಂದು ಅದ್ಭುತವಾದಂತಹ ಗುಣ ಏನಂದರೆ, ಇವರು ಏನಾದರೂ ಪರ್ಟಿಕ್ಯುಲರ್ ಆಗಿ ಒಂದು ದೇವತಾ ಆರಾಧನೆ ಮಾಡಿದರೆ, ಇವರಿಗೆ ದೇವತಾರಾಧನೆ ಅಥವಾ ದೇವರ ಮೇಲೆ ನಂಬಿಕೆ ಇದ್ದು ಅಂದರೆ ಉಪಾಸನೆ ಮಾಡುವುದಾಗಿರಲಿ, ಮಂತ್ರೋಚ್ಚರಣೆ ಮಂತ್ರೋಪಾಸನೆ ಮಾಡುವುದಾಗಿರ್ಬೋದು, ಅಥವಾ ಕೆಲವೊಂದು ವಿದ್ಯೆಗಳನ್ನು ಪಡೆದುಕೊಳ್ಳಲು ಇವರಿಗೆ ಜ್ಯೇಷ್ಠ ನಕ್ಷತ್ರದವರಿಗೆ ಇವರು ಮಾಡುವಂತಹ ಮಂತ್ರೋಪಾಸನೆ, ಮಂತ್ರ ಪಠಣೆಯಿಂದ ಅದ್ಭುತವಾಗಿ ತುಂಬ ವೇಗವಾಗಿ ಫಲಗಳನ್ನು ಪಡುವಂತಹ ಸಾಮರ್ಥ್ಯ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಇದೆ ಅಂದ್ಕೊಳ್ಳಿ. ಆ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ನಿವಾರಣಾ ಮಂತ್ರಗಳನ್ನು ಇವರು ಏನಾದರೂ ಪ್ರತಿನಿತ್ಯ ಪಠನೆ ಮಾಡ್ತಾ ಇದ್ದರೆ ತುಂಬ ಬೇಗ ಇವರಿಗೆ ವಿವಾಹ ಯೋಗ ಕೂಡಿ ಬರುತ್ತೆ. ಅದೇ ರೀತಿ ವೃತ್ತಿ ಉದ್ಯೋಗಗಳಲ್ಲಿ, ಹಣಕಾಸಿನ ಸಮಸ್ಯೆಗಳಲ್ಲಿ ಇವರು ಮಾಡುವಂತಹ ಆ ಮಂತ್ರ ಉಪಾಸನಕ್ಕೆ ಅದ್ಭುತವಾದಂತಹ ಶಕ್ತಿ ಇರುತ್ತೆ. ಅತಿ ಬೇಗ ಆ ಮಂತ್ರದ ಫಲಗಳನ್ನು ಪಡೆಯೋದಕ್ಕೆ ಜ್ಯೇಷ್ಠ ನಕ್ಷತ್ರದವರಿಗೆ ಅವಕಾಶ ಇರುತ್ತೆ. ಮುಖ್ಯವಾಗಿ ದೇವರ ಆರಾಧನೆ ಮಾಡುವುದಾಗಿರ್ಬೋದು, ಹರಕೆ ಮಾಡಿಕೊಳ್ಳೋದಾಗಿರ್ಬೋದು, ಇವರಿಗೆ ತುಂಬ ಬೇಗ ಕೆಲಸಗಳು ಈಡೇರ್ತಾ ಇರುತ್ತೆ. ಮುಖ್ಯವಾಗಿ ಇವರೇನಾದರೂ ಹಠಕ್ಕೆ ಬಿದ್ದು ಛಲದಿಂದ ಮಾಡಲೇಬೇಕು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳನ್ನ ಅದ್ಭುತವಾಗಿ ವೇಗವಾಗಿ ತಮ್ಮ ಜೀವನದಲ್ಲಿ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ, ಪ್ರತಿಭೆಯನ್ನು ಹೊಂದಿರುತ್ತಾರೆ. ಮುಖ್ಯವಾಗಿ ಇವರದೊಂದು ಪರ್ಟಿಕ್ಯುಲರ್ ಟಿಪಿಕಲ್ ಮೈಂಡ್ಸೆಟ್ ಅಂತ ಹೇಳ್ಬೋದು. ಅಂದರೆ ಎಲ್ಲನೂ ಕ್ಯಾಲ್ಕುಲೇಟೆಡ್ ಮೈಂಡಾಗಿ ಯೂಸ್ ಮಾಡ್ತಾ ಇರ್ತಾರೆ. ಪರ್ಟಿಕ್ಯುಲರಾಗಿ ಇವು ಪ್ರಯಾಣ ಮಾಡ್ತಾ ಇದ್ದೀವ, ಪ್ರಯಾಣ ಮಾಡುವುದಕ್ಕೆ ಇಲ್ಲಿಂದ ಅಲ್ಲಿಗೆ ಎಷ್ಟು, ಅಲ್ಲಿಂದ ಅಲ್ಲಿಗೆ ಎಷ್ಟು, ನನ್ನ ಹತ್ರ ಎಷ್ಟಿದೆ, ಓಕೆ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಕ್ಯಾಲ್ಕುಲೇಟೆಡ್ ಮೈಂಡ್ಸೆಟ್ ಅನ್ನೋದು ಇರುತ್ತೆ. ಒಂದು ಪ್ರಯಾಣ ಮಾಡಬೇಕಂದ್ರೂ, ಒಂದು ಕೆಲಸ ಮಾಡಬೇಕನ್ಕೊಂಡ್ರೂ, ಒಂದು ಯಾವುದೇ ಒಂದು ವಿಷಯ ತಗೊಂಡ್ರೂ ಕ್ಯಾಲ್ಕುಲೇಟೆಡ್ ಮೈಂಡ್. ಈ ಮಂತಲ್ಲಿ ನನಗಿಷ್ಟು ಆದಾಯ ಬಂತು, ನೆಕ್ಸ್ಟ್ ಮಂತ್ಗೆ, ಈ ಮಂತ್ಗೆ, ಲಾಸ್ಟ್ ಮಂತ್ಗೆ ಎಷ್ಟು ಆದಾಯ, ಈ ರೀತಿ ಕೆಲವೊಂದು ವಿಷಯಗಳನ್ನು ಕ್ಯಾಲ್ಕುಲೇಟೆಡ್ ಮೈಂಡ್ ಮುಖಾಂತರ ಇವರು ಯಾವುದೇ ಪೆನ್ನು ಪೇಪರ್ ಬೇಕಾಗಿಲ್ಲ, ಮೈಂಡಲ್ಲೆಲ್ಲನೂ ಕೂಡ ರನ್ ಆಗ್ತಾ ಇರುತ್ತೆ. ಆ ರೀತಿ ಒಂದು ಕ್ಯಾಲ್ಕುಲೇಟೆಡ್ ಮೈಂಡ್ ಮುಖಾಂತರ ಕೆಲವೊಂದು ವಿಷಯಗಳನ್ನು ತಮ್ಮ ಹದ್ದುಬಸ್ತುನಲ್ಲಿ ಇಟ್ಕೊಂಡಿರುವಂತಹ ಒಂದು ಶಕ್ತಿ ಸಾಮರ್ಥ್ಯ ಇವರಲ್ಲಿ ಇರುತ್ತೆ. ಮುಖ್ಯವಾಗಿ ಇವರಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು, ಇವರಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಆದರೆ ಇವರಿಗೇನಾದರೂ ಅನಾರೋಗ್ಯ ಸಮಸ್ಯೆಗಳು, ದೀರ್ಘಕಾಲಿಕ ಸಮಸ್ಯೆಗಳು ಬರ್ತಾ ಇದೆ ಅಂದರೆ ಅದಕ್ಕೆ ಇವರೇ ಪ್ರಥಮ ಕಾರಕರಾಗಿರ್ತಾರೆ. Because ಇವರೇ ಮಾಡಿಕೊಂಡಿರುವಂತಹ ಅಭ್ಯಾಸಗಳಾಗಿರ್ಬೋದು, ಆಹಾರ ನಿಯಮಗಳಾಗಿರ್ಬೋದು, ದೈಹಿಕ ವ್ಯಾಯಾಮ ಇಲ್ಲದೇ ಇರ್ಬೋದು, ಅಥವಾ ಕೆಲವೊಂದು ಕೆಟ್ಟ ಅಭ್ಯಾಸಗಳು, ಈ ವಿಷಯಗಳಿಂದ ಇವರು ಅನಾರೋಗ್ಯ ಸಮಸ್ಯೆಗಳನ್ನು ಇವರೇ ಕೊಂಡು ತಂದುಕೊಳ್ತಾರೆ ಅನ್ನುವಂಥ ಹೇಳುವುದರಲ್ಲಿ ಯಾವುದೇ ಸಂದೇಹವೂ ಇರುವುದಿಲ್ಲ. ಆದ್ದರಿಂದ ಇವರ ಆರೋಗ್ಯ ಇವರ ಕೈಯಲ್ಲೇ ಇರುವುದರಿಂದ ಆರೋಗ್ಯವನ್ನು ಅಂದರೆ ಪರ್ಟಿಕ್ಯುಲರಾಗಿ ಆರೋಗ್ಯವನ್ನು ಫಿಟ್ಟಾಗಿ ಇಟ್ಕೋಬೇಕು, ಫಿಸಿಕಲ್ ಫಿಟ್ನೆಸ್ ಇರಬೇಕು, ಡೈಲಿ ವ್ಯಾಯಾಮ ಮಾಡಬೇಕು, ಆರೋಗ್ಯವನ್ನು ಸಂರಕ್ಷಿಸಬೇಕು ಅಂದರೆ ಇದು ಇವರ ಕೈಯಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಮೆಡಿಸನ್ ಅಂತ ಹೇಳ್ಬೋದು. ಯಾವ ಡಾಕ್ಟ್ರ್ ಹತ್ರನೂ ಹೋಗುವಂತಹ ಅವಶ್ಯಕತೆ ಇರಲ್ಲ. ಇನ್ನು ಈ ಜ್ಯೇಷ್ಠ ನಕ್ಷತ್ರದವರಿಗೆ ಅದೃಷ್ಟ ಯಾವಾಗ ಬದಲಾಗುತ್ತೆ ಅಂತ ಹೇಳುವುದಾದರೆ, ಇವರಿಗೆ ಸಂತಾನ ಆದ ಮೇಲೆ, ಇವರಿಗೆ ಸಂತಾನ ಯೋಗ ಆದ ಮೇಲೆ ಸಂತಾನ ಮುಖಾಂತರ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಯೋಗ ಕೂಡಿ ಬರುತ್ತೆ, ಕೆಲವೊಂದು ವಿಷಯಗಳಲ್ಲಿ ಅದೃಷ್ಟ ಕೂಡಿ ಬರುತ್ತೆ. ಇನ್ನು ಈ ಇವರ ಜೀವನದಲ್ಲಿ ಒಂದು ಕನಸಿರುತ್ತೆ, ಯಾವುದಾದ್ರೂ ಸರಿ ಸಣ್ಣ ಮಟ್ಟದಲ್ಲಿ ಅದ್ಭುತವಾಗಿರುವಂಥ ಒಂದು ಸ್ವಂತ ಮನೆ ನಿರ್ಮಾಣ ಮಾಡಬೇಕು. ಇವರಿಗಿರುವಂತಹ ಛಲದಿಂದ, ಮಾಡುವಂತಹ ಆದಾಯದಿಂದ, ಕ್ಯಾಲ್ಕುಲೇಟೆಡ್ ಮೈಂಡಿಂದ ಖಂಡಿತವಾಗಿಯೂ ಇವರ ಜೀವನದಲ್ಲಿ ಒಂದು ಸ್ವಂತ ಗೃಹವನ್ನು ನಿರ್ಮಾಣ ಮಾಡಿಕೊಳ್ಳಲು, ಸ್ವಂತ ಮಾಡಿಕೊಳ್ಳೋದಕ್ಕೆ ಇವರಿಗೆ ಅದ್ಭುತವಾಗಿ ಇವರಿಗೆ ಅವಕಾಶಗಳು ಕೂಡಿ ಬರುತ್ತೆ. ಇನ್ನು ಇವರಿಗೆ ಜೀವನದಲ್ಲಿ ಈ ಸಿಬ್ಲಿಂಗ್ಸ್ ಮುಖಾಂತರ, ಒಡ ಹುಟ್ಟಿದವರ ಮುಖಾಂತರ ಅಂದರೆ ಪಡೆಯಬೇಕಾಗಿರುವಂತಹ ಕೆಲವೊಂದು ಸಹಾಯ ಸಹಕಾರಗಳು, ವಿಷಯಗಳು, ಹಣಕಾಸಿನ ಸಹಕಾರ ಎಲ್ಲನೂ ಕೂಡ ಸಿಗುತ್ತೆ. ಆರಂಭದಲ್ಲಿ ಬಾಲ್ಯದಲ್ಲಿ ತುಂಬ ವಿರುದ್ಧವಾಗಿರ್ತಾರೆ, ಆದರೆ ಕಾಲ ಹೋಗ್ತಾ ಹೋಗ್ತಾ ತುಂಬ ಪ್ರೀತಿ ಆಪ್ಯಾಯತೆ ಅನ್ನೋದು ಈ ಸಿಬ್ಲಿಂಗ್ಸ್ ಮಧ್ಯೆ ಇವರಿಗೆ ಒಂದು ಒಳ್ಳೆಯ ಬಾಂಡಿಂಗ್, ಒಂದು ಒಳ್ಳೆಯ ಸಹಕಾರ, ಕೋಆರ್ಡಿನೇಷನ್ ಅನ್ನೋದು ನಾವು ನೋಡಬಹುದು. ಮುಖ್ಯವಾಗಿ ಇವರಿಗೆ ಬರ್ತಾ ಇರುವಂತಹ ಸಮಸ್ಯೆಗಳು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ, ತಲೆಗೆ ಸಂಬಂಧಪಟ್ಟಿರುವಂತಹ ತಲೆನೋವಾಗಿರ್ಬೋದು, ತಲೆಗೆ ಆಗುವಂತಹ ಗಾಯಗಳಾಗ್ಬೋದು, ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಸ್ಕಿನ್ ಡಿಸೀಸಸ್ ಆಗ್ಬೋದು, ಈ ಬ್ಲಡ್ ರಿಲೇಟೆಡ್ ದೋಷಗಳು like low BP, high BP ಇತ್ಯಾದಿ ವಿಷಯಗಳು ಇವರ ಜೀವನದಲ್ಲಿ ಅನಾರೋಗ್ಯ ಸಮಸ್ಯೆಗಳಾಗಿ ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಜ್ಯೇಷ್ಠ ನಕ್ಷತ್ರದಲ್ಲಿ ಈ ವಿವಾಹ ಆದ ಮೇಲೆ ಸಂಗಾತಿಗಳ ನಡುವೆ ಹೊಂದಾಣಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆದರೆ ಕೆಲವೊಂದು ಜಾತಕಗಳ ಪರಿಶೀಲನೆ, ಕೆಲವೊಂದು ವಿಷಯಗಳನ್ನು ನಾವು ನೋಡುವುದಾದರೆ ಈ ದಂಪತಿಗಳ ಮಧ್ಯೆ ಅನುಕೂಲತೆ ಆಗಿರ್ಬೋದು ಅಥವಾ ವೃತ್ತಿ ಉದ್ಯೋಗಗಳ ವಿಷಯಗಳಲ್ಲಾಗಿರ್ಬೋದು. ಈಗ ಗಂಡ ಒಂದು ಕಡೆ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಹೆಂಡತಿ ಒಂದು ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ಕೆಲವೊಂದು ಅಂದರೆ ವೈಯಕ್ತಿಕವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಗಂಡ ಹೆಂಡತಿ ಕೆಲವೊಂದು ವ್ಯಕ್ತಿಗಳ ಜೀವನದಲ್ಲಿ ನಾವು ಈ ವಿಷಯಗಳನ್ನು ನೋಡಬಹುದು. ಅಂದರೆ ಹೊಂದಾಣಿಕೆ, ಆ ಪ್ರೀತಿ, ವಿಶ್ವಾಸ, ಆ ಕೇರಿಂಗ್ ನೇಚರ್ ಅನ್ನೋದು ಸ್ವಲ್ಪ ರೀತಿಯಲ್ಲಿ ಕಮ್ಮಿ ಇರುತ್ತೆ. ಆದ್ದರಿಂದ ಸಾಕಷ್ಟು ನೀವು ಆಡುವಂತಹ ಮಾತುಗಳಿಂದ ಆಗಿರ್ಬೋದು, ನೀವು ಆಯ್ಕೆ ಮಾಡಿಕೊಂಡಿರುವಂತಹ ವೃತ್ತಿಗಳಲ್ಲಿ ಸಾಕಷ್ಟು ನೀವು ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ಬಿರುಕು ಮೂಡದಂತೆ, ಸಂಬಂಧಗಳಿಗೆ ದೋಷ ಆಗದಂತೆ ಅನ್ಯೋನ್ಯವಾಗಿ ಇರಬೇಕಾಗಿರುತ್ತೆ ಜ್ಯೇಷ್ಠ ನಕ್ಷತ್ರದವರು. ಇನ್ನು ವ್ಯಾಪಾರದಲ್ಲಿಯೂ ಅಷ್ಟೇ, ಏನಾದರೂ ವ್ಯಾಪಾರವನ್ನು ಕೈ ಹಿಡಿದ್ರೆ ಅದ್ಭುತವಾಗಿ ಲಾಭಗಳು, ಪ್ರಾಫಿಟ್ಸ್ ಬರ್ತಾ ಇರುತ್ತೆ. ಬಟ್ ಸಡನ್ನಾಗಿ ಅದನ್ನು ನಿಲ್ಲಿಸ್ಬಿಡ್ತಾರೆ, ಏನೋ ಒಂದು ತೊಂದರೆ. ಏನಕ್ಕೆ? Because ಅಂದರೆ ಇವರ ಕುಟುಂಬಕ್ಕೋಸ್ಕರ ಏನೇ ಬೇಕಾದರೂ ತ್ಯಾಗ ಮಾಡೋದಕ್ಕೆ, ಸರ್ವಸ್ವವೂ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ ಜ್ಯೇಷ್ಠ ನಕ್ಷತ್ರದವರು. ಕೊನೆಗೆ ಏನಾದರೂ ಇವರಿಗೆ ಒಳ್ದಿದೆಯಾ, ಒಳ್ಳೆ ಹೆಸರು ಬರುತ್ತಾ ಅಂದರೆ ಅಲ್ಲಿಯೂ ಏನೂ ಸಿಗಲ್ಲ. ಬಟ್ ಕುಟುಂಬ ಅಂದರೆ ಇವರಿಗೆ ಪ್ರಾಣ ಆಗಿರುತ್ತೆ. ಅಂದರೆ ಅವರು ನಿಭಾಯಿಸುವಂತಹ ಜವಾಬ್ದಾರಿಗಳಾಗಿರ್ಬೋದು, ಇವರಿಗಿರುವಂತಹ ಪ್ರೀತಿ ಅಭಿಮಾನಗಳಾಗಿರ್ಬೋದು, ಭಕ್ತಿ ಗೌರವ ಆಗಿರ್ಬೋದು, ಇವರ ಕುಟುಂಬಕ್ಕೆ ಪೋಷಕರಿಗೆ ಎದುರು ಹೇಳುವಂತಹ ಅಥವಾ ಈ ಜವಾಬ್ದಾರಿಗಳನ್ನು ಕೈ ಬಿಡುವಂತಹ ಸಂದರ್ಭಗಳು ಬರೋಲ್ಲ. ಆದ್ದರಿಂದ ಈ ಕುಟುಂಬಕ್ಕೆ ಜಾಸ್ತಿ ಎಕ್ಸ್ಪೆಕ್ಟ್ ಲೈಕ್ ಅವ್ರ ಪ್ರಿಫರೆನ್ಸ್, ಪ್ರಯಾರಿಟಿ ಅನ್ನೋದು ಇವರ ಜೀವನದಲ್ಲಿ ಕೊಡ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಇವರಲ್ಲಿರುವಂತಹ ಒಳ್ಳೆಯ ಗುಣದಿಂದ ಈ ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದು, ದಾನ ಧರ್ಮ ವ್ರತಗಳು ಮಾಡೋದು, ಹೋಮಗಳು ಮಾಡೋದು ಇತ್ಯಾದಿ ವಿಷಯಗಳಿಂದ ದೈವಿಕ ಸಂಕಲ್ಪವನ್ನು, ದೈವರ ಆಶೀರ್ವಾದವನ್ನು ಇವರ ಜೀವನದಲ್ಲಿ ಪಡೆದಿರ್ತಾರೆ. ಮುಖ್ಯವಾಗಿ ನಾವು ಈ ಜ್ಯೇಷ್ಠ ನಕ್ಷತ್ರದವರನ್ನು ತುಂಬ ಹಾರ್ಡ್ ವರ್ಕ್ ಪೀಪಲ್, ಆದ್ದರಿಂದ ಒಳ್ಳೆಯ ಮೆಡಿಕಲ್ ಡಾಕ್ಟರ್ಸ್ ಆಗಿರ್ತಾರೆ ಮತ್ತು ಈ ಮೆಡಿಕಲ್ ಫೀಲ್ಡಲ್ಲಿ ವೈದ್ಯ ವೃತ್ತಿಯಲ್ಲಿ ಇರ್ತಾರೆ. ಈ ಗೌರ್ಮೆಂಟ್ ಜಾಬ್ಸಲ್ಲಿ ತುಂಬ ಚೆನ್ನಾಗಿ ಇವರು ತಮಗಿರುವಂತಹ ಒಂದು ವೃತ್ತಿ ನಿಪುಣತೆಯಿಂದ, ಸಾಮರ್ಥ್ಯದಿಂದ, ಡೆಡಿಕೇಶನ್ನಿಂದ ಹೈಯರ್ ಪೊಸಿಷನ್ಸ್ಗೆ ಹೋಗುವಂತಹ ವ್ಯಕ್ತಿಗಳು ಅಥವಾ ಪ್ರಯತ್ನಗಳು ಮಾಡುವುದಾದರೆ ಗೌರ್ಮೆಂಟ್ ಜಾಬ್ ಲೈಕ್ ಸರ್ಕಾರಿ ಉದ್ಯೋಗ ಅನ್ನೋದು ಇವರಿಗೆ ತುಂಬ ಚೆನ್ನಾಗಿ ಇವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಈ ಪಾಲಿಟಿಕ್ಸ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಒಂಥರ ಡಾಮಿನೇಟಿಂಗ್ ನೇಚರ್, ಒಳ್ಳೆಯ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಆದ್ದರಿಂದ ಒಟ್ಟಾಗಿ ನೋಡಿದರೆ ಜ್ಯೇಷ್ಠ ನಕ್ಷತ್ರದಲ್ಲಿ ಒಳ್ಳೆಯ ಅದ್ಭುತವಾಗಿರುವಂತಹ ನಾಯಕತ್ವ ಲಕ್ಷಣಗಳಿಂದ ಒಂದು ಗುಂಪನ್ನು, ಒಂದು ಸಮೂಹವನ್ನು ಒಂದು ಸಕ್ಸಸ್ಫುಲ್ ಹಾದಿಯಲ್ಲಿ ನಡೆಸಬೇಕಾಗಿರುವಂತಹ ಎಲ್ಲ ವಿಷಯಗಳನ್ನು, ಒಂದು ಕುಟುಂಬದ ಮೇಲೆ ಜವಾಬ್ದಾರಿಯಾಗಿರ್ಬೋದು, ಸಂಪಾದನೆ ಮಾಡುವಲ್ಲಿ ನೀತಿ ಮತ್ತು ಪ್ರಾಮಾಣಿಕತೆ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಜ್ಯೇಷ್ಠ ನಕ್ಷತ್ರದವರು ಅದ್ಭುತವಾಗಿ ಅವರ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಪಡೆಯಬಹುದು. ಆದರೆ ಕೆಲವೊಂದು ವಿಷಯಗಳಿಗೆ, ಕೆಲವೊಂದು ಅಭ್ಯಾಸಗಳಿಗೆ ದೂರ ಇದ್ದರೆ ಖಂಡಿತವಾಗಿಯೂ ಅಂದರೆ ಒಳ್ಳೆಯ ಆಯುಷನ್ನು, ಆರೋಗ್ಯವನ್ನು ಆ ದೇವರು, ಆ ಶ್ರೀಮನ್ನಾರಾಯಣನು, ಆ ಪರಮೇಶ್ವರನು ನೀಡ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.